ಗುರುಗಳೇ, ಇವತ್ತು ಶುಕ್ರವಾರ ಯಾವ ವಿಶೇಷವಾದ ಕ್ಷೇತ್ರ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ಹ್ಮ್ ಹ್ಮ್ ನಮ್ಮ ಕನ್ನಡ ನಾಡಿನಲ್ಲಿ ಕ್ಷೇತ್ರಗಳಿಗೆ ಏನೂ ಬರ ಇಲ್ಲ, ಬೇಕಾದಷ್ಟು ಪುಣ್ಯತಮವಾಗಿರ್ತಕ್ಕಂಥ ಕ್ಷೇತ್ರ ಇದೆ.
ಹ್ಮ್
ಸ್ಥಾನ ಪಲ್ಲಟವಾಗಿರ್ತಕ್ಕಂಥ ಕ್ಷೇತ್ರಗಳ ಬಗ್ಗೆ ನಮ್ಮಲ್ಲಿ ಅನೇಕರಿಗೆ ಕಡಿಮೆ ಜನರಿಗೆ ಗೊತ್ತಿದೆ
ಸ್ಥಾನ ಪಲ್ಲಟವಾಗಿರೋ ಕ್ಷೇತ್ರ ಅಂದ್ರೆ ಮೂಲ ಸನ್ನಿಧಾನದಿಂದ ತೆಗೆದುಕೊಂಡು ಬಂದು ಬೇರೆ ಕಡೆ ಮರು ನಿರ್ಮಾಣ ಮಾಡಿರೋದು.
ಅಲ್ವಾ? ಹಾ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷೇತ್ರ.
ಹ್ಮ್ ಹ್ಮ್
ನಮ್ಮ ಎಲ್ಲರ ಆಡುಭಾಷೆಯಲ್ಲಿ ಇದನ್ನು ಬಳೆ ಪದ್ಮಾವತಿ ಅಂತ ಕರೀತಾರೆ.
ಹ್ಮ್ ಸಾಗರದ ಹತ್ರ ಇರುವಂಥದ್ದು.
ಜೋಗ್ ಜಲಪಾತದ ಹತ್ರ ಸಾಗರ ತಾಲೂಕಿನಲ್ಲಿ ಬರ್ತಕ್ಕಂಥದ್ದು ಬಳೆ ಪದ್ಮಾವತಿ ಕ್ಷೇತ್ರ.
ಹ್ಮ್
ಎಲ್ಲರೂ ಬಳೆ ಪದ್ಮಾವತಿ ಬಳೆ ಪದ್ಮಾವತಿ ಅಂತಲೇ ಹೇಳ್ತಾರೆ.
ಹ್ಮ್
ಜೋಗ್ ಜಲಪಾತ ನಮಗೆಲ್ಲರಿಗೂ ಗೊತ್ತು, ವಿಶ್ವಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು. ಆ ಜೋಗ್ ಜಲಪಾತದ ಹತ್ತಿರದಲ್ಲೇ ಇರತಕ್ಕಂಥದ್ದು, ಕೇವಲ ಒಂದು ಆರೆಂಟು ಕಿಲೋಮೀಟರ್ಗಳ ಅಂತರದಲ್ಲಿ ಬರ್ತಕ್ಕಂತಹ ಒಡಂಬೈಲು ಪದ್ಮಾವತಿ ದೇವಿಯ ದೇವಸ್ಥಾನ.
ಹ್ಮ್ ಹ್ಮ್
ಇದು ಸಾವಿರದ ಒಂಬೈನೂರ ಆ ಒಂದು ಮೂವತ್ತೈದು ನಲವತ್ತರ ದಶಕ ಏನಿದೆಯಲ್ಲ, ಆ ಕಾಲದಲ್ಲಿ ಬಹಳ ವಿಶೇಷವಾಗಿ ಪ್ರಖ್ಯಾತಿಯನ್ನು ಹೊಂದಿ ಒಂದು ಕುಟುಂಬದ ವತಿಯಿಂದ ಪೂಜೆಯನ್ನು ಸ್ವೀಕರಿಸ್ತಾ ಇದ್ದಂಥ ದೇವಿಯ ಸನ್ನಿಧಾನ ಹೇಗಿತ್ತು ಅಂತಂದರೆ, ಒಂದು ಶಿಲಾಮಯವಾಗಿರ್ತಕ್ಕಂಥ ಒಂದು ಮೂರ್ತಿ. ಆ ಶಿಲಾಮಯವಾಗಿರ್ತಕ್ಕಂತಹ ಮೂರ್ತಿಯ ಮೇಲೆ ಆರಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ ಸುತ್ತಮುತ್ತ ಇದ್ದಂತಹ ನೆಲದಲ್ಲಿ ಹುತ್ತಗಳು ಹುಟ್ಕೊಳ್ತಿದ್ವು.
ಹ್ಮ್
ಹುತ್ತಗಳು ಹುಟ್ಕೊಂಡು ಕೆಲವು ದಿವಸಗಳ ನಂತರ ಹುತ್ತದಿಂದ ಹಾವಿನ ಮರಿಗಳು ಹೊರಗೆ ಬರೋದು.
ಹ್ಮ್
ನಾಗರ ಹಾವಿನ ಮರಿಗಳು, ಚಿಕ್ಕ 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 ಮರಿಗಳು. ಆ ಮರಿಗಳನ್ನ ಎತ್ತಿ ಅದು ಕಾಲ್ ಕೆಳಗೆಲ್ಲಾರು ಬಂದ್ಬಿಟ್ಟಾವು, ತುಳಿದು ಬಿಟ್ಟೆವು ಹೇಳೋ ಭಯದಿಂದ ಅಲ್ಲಿ ಆರಾಧನೆ ಮಾಡ್ತಾ ಇದ್ದಂಥವರು ಆ ಇದನ್ನ ತೆಗೆದು ಹಾವಿಗೂ ಪೂಜೆ ಆದಂಗೆ ಆಗತ್ತೆ ಹೇಳ್ಕೊಂಡು ಅವುಗಳನ್ನೇ ಅಮ್ಮನವರ ಕೈ ಭಾಗಕ್ಕೆ ಅಲ್ಲಿ ಇಲ್ಲಿ ಒಂದೊಂದು ಹಾವುಗಳನ್ನು ಇಟ್ಟು ಪೂಜೆ ಮಾಡುವಂಥ ಸ್ಥಿತಿ. ಕೆಳಗಡೆ ಬಿಟ್ಬಿಟ್ರೆ ಎಲ್ಲಿ ತುಳಿದು ಬಿಡ್ತೇವೋ ಅಂತ ಭಯ.
ಅಯ್ಯೋ,
ಆ ಒಂದು ಪದ್ಧತಿಯನ್ನೇ ಅವರು ಆರಾಧನೆಯಾಗಿ ನಡ್ಕೊಂಡ್ಬಂದು ಅವು ಕಂಕಣಗಳಂತೆ ಅಮ್ಮನವರಿಗೆ ಪೂಜೆ ಅಂತಕ್ಕಂಥದ್ದು ಸಲ್ಲೋಕೆ ಆರಂಭ ಆಗಿತ್ತು.
ಹಾ
ಇದು ಸುಮಾರು ನೂರು ವರ್ಷದ ಹಿಂದಿನ ಒಂದು ಚರಿತ್ರೆ. ಆ ನಂತರ ಏನಾಯಿತು, ನಮ್ಮ ರಾಜ್ಯಕ್ಕೆ ಬೆಳಕನ್ನು ಕೊಡಬೇಕು ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಇತ್ಯಾದಿಗಳೆಲ್ಲ ಏನು ಚಿಂತನೆ ನಡೆಸಿದ್ರಲ್ಲ, ಆ ಕಾಲದಲ್ಲಿ ಲಿಂಗನಮಕ್ಕಿಯಲ್ಲಿ ಒಂದು ಡ್ಯಾಮ್ ಕಟ್ಟಬೇಕು, ಅಣೆಕಟ್ಟು ಕಟ್ಟಬೇಕು ಅಂತಕ್ಕಂಥ ಒಂದು ಯೋಜನೆ ಬಂದು ಅಲ್ಲಿ ಅಣೆಕಟ್ಟೆ ನಿರ್ಮಾಣ ಆಯಿತು.
ಹ್ಮ್
ನಿರ್ಮಾಣ ಆದ ನಂತರ ನೀರು ನಿಲ್ಬೇಕಲ್ಲ, ಆ ನೀರು ನಿಲ್ತು.
ಹ್ಮ್
ನಿತ್ತ ಆ ಹಿನ್ನೀರಿನಲ್ಲಿ ದೇವಸ್ಥಾನ ಮುಳುಗೋಯ್ತು.
ಇದರ ಸೂಚನೆ ಅಂತಕ್ಕಂಥದ್ದು ಕಟ್ಟಬೇಕಿದ್ದು ಹೇಗೂ ಸರ್ಕಾರ ಎಲ್ರಿಗೂ ಕೊಟ್ಟೆ ಕೊಡ್ತದೆಯಲ್ಲ. ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಯಾವ್ಯಾವ ಜಾಗದಲ್ಲೆಲ್ಲ ನೀರು ತುಂಬಿಕೊಳ್ತದೆ ಅಂತ ಹೇಳಿ ಗೊತ್ತಿತ್ತೋ ಆ ಎಲ್ಲ ಜಾಗಗಳಿಗೆ ವಿಚಾರವನ್ನು ತಿಳಿಸಲಾಯಿತು.
ಹ್ಮ್
ನೋಡಿ, ಹೀಗಿದೆ ಹೀಗಿದೆ ಹೀಗಿದೆ, ನೀವು ದಯಮಾಡಿ ಆದಷ್ಟು ಬೇಗ ಶೀಘ್ರವಾಗಿ ನಿಮ್ಮ ನಿಮ್ಮ ಜಾಗಗಳನ್ನು ಖಾಲಿ ಮಾಡ್ಕೊಂಡು ಹೊರಟು ಹೋಗಬೇಕು. ಎಲ್ಲರೂ ಏನು ಮಾಡಿದ್ರು, ತತ್ಕ್ಷಣದಲ್ಲಿ ಆ ಜಾಗವನ್ನು ಖಾಲಿ ಮಾಡಿದ್ರು. ಅಲ್ಲಿಂದ ಹೊರಟು ಎತ್ತರದ ಸ್ಥಾನಗಳಿಗೆ ತಮಗೆ ಎಲ್ಲಿ ಬೇಕೋ ಅಲ್ಲಲ್ಲಿಗೆ ಬಂದರು. ಒಬ್ಬೊಬ್ಬರು ಒಂದೊಂದು ಕಡೆಯಲ್ಲಿ ನೆಲೆ ನಿಂತರು.
ಗುರುಜಿ, ಈತನ ಮಧ್ಯೆ ನಾವು ಒಂದು ನೆನಪಿಸ್ಕೊಳ್ಬೇಕು.
ಹ್ಮ್
ಕೆಲವೊಂದು ಡ್ಯಾಮ್ಗಳನ್ನು ನೋಡಿ ಮತ್ತು ಅದರಿಂದ ಪ್ರಯೋಜನ ಪಡ್ಕೊಳ್ತಿರೋರು ಸದಾಕಾಲ ಕೃತಜ್ಞರಾಗಿರ್ಬೇಕು.
ಹ್ಮ್
ಯಾರಿಗೆ ಅಂದರೆ ಆ ಮೂಲ ಇದ್ದೋರು ಬೇರೆ ಕಡೆ ಸ್ಥಳಾಂತರವಾಗಿರ್ತಾರಲ್ವ, ಅವರೆಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಕೃತಜ್ಞರಾಗಿರ್ಬೇಕಲ್ವೇ?
ಹ್ಮ್ ಖಂಡಿತವಾಗ್ಲೂ ಹೌದು. ಯಾಕೆ ಅಂತಂದ್ರೆ ಇಡೀ ರಾಜ್ಯಕ್ಕೆ ಬೆಳಕು ಕೊಡಬೇಕು ಅಂತ ಹೇಳುವಂತಹ ಒಂದು ಕನಸನ್ನು ಸರ್ಕಾರ ಹೊತ್ತಾಗ ಅದಕ್ಕೆ ಸಹಕಾರ ಕೊಟ್ಟಂಥವ್ರು ಎಷ್ಟೋ ಜನ ಜೀವ ಜೀವನ ಎರಡನ್ನೂ ಕಳ್ಕೊಂಡಿದ್ದಾರೆ. ಸಾವಿರಾರು ಜನ ಅವ್ರ ಮನೆ ಮಠ ಪ್ರತಿಯೊಂದನ್ನು ಕಳ್ಕೊಂಡು ನಿರ್ನಾಮವಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ. ಕಣ್ಣಾರೆ ಕಂಡಿರೋದು ಹೇಳಬೇಕು ಅಂತಂದ್ರೆ, ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾದ ನಂತರ ಸುಮಾರು ಎಂಬತ್ತು ಗ್ರಾಮಗಳು ಮುಳುಗಿದಾವೆ. ಎಂಬತ್ತು ಗ್ರಾಮಗಳು, ಹೆಚ್ಚು ಕಡಿಮೆ ಕನಿಷ್ಠ ಅಂತಂದ್ರೂ ಒಂದು ಸಾವಿರಕ್ಕೂ ಹೆಚ್ಚು ಮನೆಗಳು ಮುಳುಗಿ ಹೋಗಿರ್ತಕ್ಕಂಥದ್ದು. ನೂರಾರು ಎಕರೆ ತೋಟ, ಸಾವಿರಾರು ಎಕರೆ ಗದ್ದೆ ಸಂಪೂರ್ಣ ಜಲಾವೃತವಾಗಿ ಆನಂತರ ಅವರಿಗೆಲ್ಲ ಸಾಕಷ್ಟು ಪರಿಹಾರಗಳನ್ನೆಲ್ಲ ಕೊಟ್ಟಿದ್ದಾರೆ. ಹಾಗೆ ಇವರಿಗೂ ಸಹ ಪರಿಹಾರ ರೂಪವಾಗಿ ಒಂದು ಉದ್ಯೋಗವನ್ನು ಕೊಟ್ಟು, ಆವತ್ತಿನ ಒಂದು ನಾವೇನು K P T C L ಅಂತ ಹೇಳ್ತೇವಲ್ಲ ಇವತ್ತು, ಆ ಒಂದು ವಿದ್ಯುತ್ ಪ್ರಸರಣ ಸಂಸ್ಥೆಯಲ್ಲಿ ಉದ್ಯೋಗವನ್ನು ಕೊಟ್ಟರು. ಯಾರು ಆ ಮನೆ ಯಜಮಾನ ಇದ್ದ, ಅವರಿಗೆ ವಯಸ್ಸಾಗಿತ್ತು, ಅವರ ಮಗನಿಗೆ ಉದ್ಯೋಗವನ್ನು ಕೊಟ್ಟರು, ಒಂದು ಎರಡು ಎಕರೆ ಜಾಗವನ್ನು ಕೊಟ್ಟರು. ಅವರು ಅಲ್ಲಿಂದ ಬರ್ತಾ ಎಲ್ಲ ಎತ್ಕೊಂಡು ಬಂದರು. ಕಾಲ ದೇವಸ್ಥಾನವನ್ನು ನಡೆಸ್ತಿದ್ದಂಥವ್ರು ಅಲ್ಲಿಂದ ಎತ್ಕೊಂಡು ಅಮ್ಮನವ್ರ ವಿಗ್ರಹ ಇತ್ಯಾದಿ ಜೊತೆಯಲ್ಲಿ ಎಲ್ಲವನ್ನು ತಗೊಂಡು ಬಂದರು.
ಯಾರೋ ದೇವಸ್ಥಾನದವರು.
ಬಂದು ಸ್ವಲ್ಪ ಎತ್ತರದ ಜಾಗದಲ್ಲಿ ಇಟ್ಟರು. ಕೆಲವು ಕಾಲ ಕಳೀತು, ಬೆಳವಣಿಗೆ ಆಯಿತು, ಮಗನಿಗೆ ಒಳ್ಳೆ ಉದ್ಯೋಗ ಆಯಿತು. ದೇವರ ವ್ಯವಹಾರ ಅನ್ನೋದು ಕಂಪ್ಲೀಟಾಗಿ ತಾತ್ಸಾರವಾಗೋಯಿತು. ತಾತ್ಸಾರವಾದ ನಂತರದಲ್ಲಿ ಏನಾಯಿತು, ಕೆಲವು ದಿನಗಳ ನಂತರ ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಜಮೀನಲ್ಲಿ ಚೆನ್ನಾಗಿ ಉತ್ಪತ್ತಿ ಆಗ್ತಾ ಇದೆ, ಹೀಗೆಲ್ಲ ಆಯಿತು. ಹತ್ತಾರು ವರ್ಷಗಳ ಕಳೆದ ನಂತರ ಆ ದೇವತಾರಾಧನೆ ಅನ್ನುವಂಥದ್ದು ಸಂಪೂರ್ಣವಾಗಿ ಉಪೇಕ್ಷೆ ಆಗ್ಲಿಕ್ಕೆ ಆರಂಭ ಆಯಿತು. ಇದು ಇದ್ರ ಮುಂದೆ ಸು ಸಣ್ಣ ಪುಟ್ಟ ಘಟನೆಗಳೆಲ್ಲ ಬಹಳ ಇದ್ದಾವೆ, ಅದು ಎಲ್ಲ ಹೇಳ್ತಾ ಹೋದ್ರೆ ನಮ್ಮ ಕಥೆ ಉದ್ದಾಗ್ಬಿಡುತ್ತೆ. ಹಾಗೆ ಸ್ವಲ್ಪ ತುಂಡು ಮಾಡೋದು ಅನಿವಾರ್ಯ ಕಥೆಯನ್ನು. ಆನಂತರ ಏನಾಗ್ತದೆ, ಅವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕ್ರಮವಾಗಿ ಪೆಟ್ಟು ಬೀಳಲಿಕ್ಕೆ ಆರಂಭ ಆಯಿತು.
ಹ್ಮ್
ಉತ್ಪತ್ತಿ ಇದೆ, ಸಂಪಾದನೆ ಇದೆ, ಜಮೀನಿದೆ, ಮನೆ ಇದೆ, ಅದಕ್ಕಿಂತ ವಿಶೇಷವಾಗಿ ಸರ್ಕಾರಿ ಉದ್ಯೋಗ ಇದೆ.
ಹ್ಮ್
ಆದರೂ ಮನೆಯಲ್ಲಿ ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗ್ಲಿಕ್ಕೆ ಶುರುವಾಯಿತು. ಇದ್ದಕ್ಕಿದ್ದಂತೆ ಒಂದು ಹುಲಿ ತಿಂತು ಜಾನುವಾರುಗಳನ್ನು, ಇಲ್ಲ ಜಾನುವಾರು ಏನೋ ಗೊತ್ತಿಲ್ಲದೆ ರೋಗ ಬಂದು ಸತ್ತೋಯ್ತು, ಮನೆಯಲ್ಲಿರೋರಿಗೆ ಆರೋಗ್ಯ ಕೆಡ್ತು. ಹೀಗೆ ವಾತಾವರಣ ಕೆಡ್ತಾ ಕೆಡ್ತಾ ಬಂದಾಗ ಹೋಗಿ ಜ್ಯೋತಿಷ್ಯವನ್ನು ಕೇಳಲಾಗಿ, ನಿಮ್ಮ ಮನೆಯ ದೇವರ ಉಪಾಸನೆಯನ್ನು ನೀವು ಹಾಳು ಮಾಡ್ಕೊಂಡಿದ್ದೀರಿ, ಅರ್ಥಾತ್ ಅದನ್ನು ಕಡೆಗಾಣಿಸಿದ್ದೀರಿ, ಹಾಗಾಗಿ ಅದನ್ನು ಪುನಃ ಆರಂಭ ಮಾಡಿ ಸರಿ ಹೋಗ್ತದೆ.
ಮತ್ತು ಅದನ್ನು ಕೂಡ ಇವರೇನು ವಿಶೇಷವಾಗಿ ತಲೆಗೆ ಹಚ್ಕೊಳ್ಳಿಲ್ಲ.
ಹ್ಮ್
ನಡ್ಕೊಂಡು ಹೋಗ್ತಾ ಇತ್ತು, ನಡ್ಕೊಂಡು ಹೋಯ್ತು, ನಡ್ಕೊಂಡು ಹೋಯ್ತು. ಆ ನಂತರದಲ್ಲಿ ಪದೇ ಪದೇ ಪೆಟ್ಟು ಬೀಳೋದ್ರಿಂದ ಒಂದು ದಿವಸ ತುಂಬ ಚಿಂತೆಯಲ್ಲಿ ಕೂತಾಗ ಹೆಂಡತಿ ನೆನಪು ಮಾಡ್ತಾರೆ, ಆವತ್ತು ನೀವು ಹೋಗಿ ಕೇಳಿದಾಗ ಕುಲದೇವರಿಂದ ಬಂದಿರತಕ್ಕಂಥ ತೊಂದರೆ ಅಂತ ಕೇಳ್ಪಟ್ವಿ ನಾವು, ಯಾಕೆ ನೀವು ಅದನ್ನು ಮತ್ತೆ ಆರಂಭ ಮಾಡಲಿಲ್ಲ ಅಂತ ಕೇಳಿದಾಗ ಇವ್ರಿಗೆ ಯಾವುದೋ ಒಂದು ಧ್ಯಾನದಲ್ಲಿ ಹೋಗಿ ಆ ದೇವತೆಯ ಆರಾಧನೆ ನಡೀತಾ ಇದ್ದಂಥ ಶಿಲಾಮಯವಾದ ಬಿಂಬದ ಮುಂದೆ ನಿಂತುಕೊಂಡು ಒಂದು ಹೇಳಿಕೆ ಮಾಡ್ಕೊಳ್ತಾರೆ. ನೀನು ನಿಜವಾಗಲೂ ನಮ್ಮ ಕುಲದೇವತೆ ಹೌದಾಗಿದ್ದರೆ, ನೀನು ನಿಜವಾಗಲೂ ನಮ್ಮದು ಉದ್ಧಾರ ಮಾಡೋದು ಸತ್ಯವಾಗಿದ್ದರೆ ನನಗೊಂದು ಕುರುಹು ತೋರಿಸು ನೋಡೋಣ ಅಂಥೇಳಿ ಹೇಳಿ ಬರ್ತಾರೆ.
ಹ್ಮ್
ಭಕ್ತರಿಗೆ ಒಳಗಡೆ ಆ ಒಂದು ಆತ್ಮದಲ್ಲಿ ಚಿತ್ತದಲ್ಲಿ ದೈವಿ ಚಿಂತನೆ ಅಂತಕ್ಕಂಥದ್ದು ಬೀಜ ಇದ್ದರೆ ಮಾತ್ರ ಮೊಳಕೆ ಹೊಡೆಯಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಹಾಗಾಗಿ ಅವರು ಆ ಒಂದು ಕೇಳಿಕೆ ಮಾಡಿಕೊಂಡು ಬಂದರು. ಮರುದಿವಸ ಬೆಳಿಗ್ಗೆ ಅವರು ಆ ಜಾಗಕ್ಕೆ ಹೋದಾಗ ಒಂದು ಸರ್ಪ ವಿಗ್ರಹಕ್ಕೆ ಸುತ್ತಕೊಂಡು ಹೆಡೆ ಬಿಚ್ಚಿ ನಿಂತು ಇದನ್ನು ನೋಡ್ತಾರೆ.
ಹ್ಮ್
ನೋಡಿದ ನಂತರ ಅವರಿಗೆ ಎಲ್ಲ ಹೇಗೆ ಒರೆಸಿದಾಗ ಗಾಜು ಸ್ವಚ್ಛವಾಗಿ ಸ್ಪಷ್ಟವಾಗಿ ಮುಂದಿನ ಚಿತ್ರಣ ಅಂತಕ್ಕಂಥದ್ದು ಕಾಣ್ತದೆಲ್ಲ, ಹಾಗೆ ಅವರಿಗೆಲ್ಲವೂ ನಿರಾಳ ಆಯಿತು.
ಹ್ಮ್ ಹ್ಮ್
ಆ ನಂತರದಲ್ಲಿ ಅವರು ಬಹಳ ನಿಷ್ಠೆಯಿಂದ ಅಮ್ಮನವರ ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಮೊದಲಿಂದಲೂ ಆ ಪದ್ಮಾವತಿ ದೇವಿಗೆ ಬಳೆಯ ಸಮರ್ಪಣೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ನಡೀತಿದ್ದಂಥ ಒಂದು ಕ್ರಮ ಪದ್ಧತಿ. ಅದಕ್ಕೆ ಅನುಗುಣವಾಗಿರ್ತಕ್ಕಂತಹ ರೀತಿಯಲ್ಲೇನೆ ಆ ನಂತರ ಅವರು ಆ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಸುತ್ತಮುತ್ತಲ ಜಾಗಕ್ಕೆ ಹಬ್ಬಿತು. ಆ ನಂತರ ಕ್ರಮೇಣ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಭಕ್ತರು ಅಲ್ಲಿಗೆ ಹೋಗ್ತಾರೆ. ಬಳೆ ಪದ್ಮಾವತಿ ಅಂತಲೇ ವಿಶೇಷವಾಗಿರ್ತಕ್ಕಂಥದ್ದು ಇವತ್ತೂ ಸಹ ಒಂದು ಕಾಲದಲ್ಲಿ ಸುಮಾರು ಇಪ್ಪತ್ನಾಲ್ಕು ಅಡಿ ಎತ್ತರದ ಹುತ್ತದ ಮೇಲಿದ್ದಂಥ ಬಿಂಬ ಅದು.
ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಅಡಿ ಎತ್ತರದ ಹುತ್ತ. ಆ ನಂತರ ಕ್ರಮೇಣ ಆ ಹುತ್ತ ಅಂತಕ್ಕಂಥದ್ದು ಕರಗಿ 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 ಇವತ್ತು ಸುಮಾರು ಒಂದು ಎಂಟಡಿ ಎತ್ತರದ ಹುತ್ತ. ಆ ಹುತ್ತದ ಮೇಲೆ ಇರ್ತಕ್ಕಂತಹ ಪದ್ಮಾವತಿ ದೇವಿಯ ಬಿಂಬ ಬಳೆಯ ಸಮರ್ಪಣೆ ಬಹಳ ವಿಶೇಷವಾಗಿರೋದ್ರಿಂದ ಬಳೆ ಪದ್ಮಾವತಿ ಅಂತಲೇ ಹೆಸರಿರ್ತಕ್ಕಂತಹದ್ದು. ಆ ಊರಿನ ಹೆಸರು ವಡಂಬೈಲು ಅಂತ.
ಹ್ಮ್ ಹ್ಮ್
ಈ ವಡಂಬೈಲು ಪದ್ಮಾವತಿ ದೇವಿಯ ಸನ್ನಿಧಾನ ಇವತ್ತಿನ ನಮ್ಮ ಕ್ಷೇತ್ರ ದರ್ಶನದ ಒಂದು ಕ್ಷೇತ್ರ.
ವಿಶೇಷ ಸಾನ್ನಿಧ್ಯ ಪರಿಚಯ.
ಹೌದು,
ಅದ್ಭುತವಾದಂಥ ವಿಚಾರವನ್ನ ಗುರುಗಳು ತಿಳಿಸಿದ್ದಾರೆ ಅಲ್ವಾ ವೀಕ್ಷಕರೇ? ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಬಳೆ ಪದ್ಮಾವತಿ ಬಗ್ಗೆ ದಯಮಾಡಿ ತಿಳಿಸಿ. ನೀವು ಹೇಳ್ತಿದ್ರಿ ಹುತ್ತದ ಮೇಲಿರುವಂತಹ ಬಿಂಬ ಅಂತ.
ಹ್ಮ್ ಹೌದು,
ನನಗೆ ಬಹಳ ನೀವು ಹೇಳಿದ್ಮೇಲೆ ಸ್ವಲ್ಪ ನೋವಾಗ್ತದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ನಾನು ಸಾಗರಕ್ಕೆ ಬಂಗಾರಮುಖಿ ಕ್ಷೇತ್ರಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಬರುವಾಗ ನೋಡಿ ಅದೇನೋ ಹೇಳ್ತಾರಲ್ಲ, ನಮಗೂ ಹೋಗಬೇಕು ಅನ್ನೋ ಒಂದು ಪುಣ್ಯ ಇರಬೇಕು. ಅಲ್ಲೊಂದಿಬ್ರು ಹೇಳಿದ್ರು, ಅಲ್ಲೇ ಹೋಗಿದೀವಿ, ಜೋಗ್ ಹತ್ರನೇ ಹೋಗಿದೀವಿ, ಊಟವನ್ನ ಅರಸಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೋಗ್ತಾ ಜೋಗ್ವರೆಗೂ ಹೋದ್ವಿ, ಜೋಗ್ವರೆಗೂ ಹೋದ್ವಿ.
ಹ್ಮ್ ಹೌದು, ಬಳೆ ಪದ್ಮಾವತಿಯಲ್ಲಿ ಓಟ ಇದೆಯಲ್ಲ.
ಆ ಜೋಗ್ ಒಳಗಡೆ ಇರೋವಂಥ ಹೋಟೆಲ್ ಅವಾಗ ತಾತ್ಕಾಲಿಕವಾಗಿ ಸರಿಯಾದ ಸಮಯ ಅಲ್ಲ ನಾವು ಹೋಗಿದ್ದು, ಇರಲಿಲ್ಲ, ಅದು ಸೇವೆ ಇರಲಿಲ್ಲ.
ಹ್ಮ್ ಹೌದು ಹೌದು ಹೌದು, ಕಷ್ಟ.
ಆಚೆನೇ ಕೂತು ತಿಂಡಿ ತಿನ್ನುವಾಗ ಒಂದಿಬ್ರು ಬಂದು ಹೇಳಿದ್ರು, ಇಲ್ಲೇ ಹತ್ರ ಹೋಗಿ ಬನ್ನಿ ಬಳೆ ಪದ್ಮಾವತಿ ಅಂತ. ಅದು ಯಾಕೋ ಮನಸ್ಸಲ್ಲಿಲ್ಲ, ಸಮಯ ಆಗೋಗುತ್ತೆ, ನಾವು ಸಿಗಂದೂರ್ಗೆ ಹೋಗ್ಬೇಕು ಅನ್ನೋ ಭಾವ. ಅರ್ಥಾತ್ ಈ ಕ್ಷೇತ್ರಕ್ಕೆ ಹೋಗೋಕ್ಕೆ ಯೋಗಾನೂ ಪಡ್ಕೊಂಡು ಬಂದಿರಬೇಕು ಅಂತ.
ನೂರಕ್ಕೆ ನೂರು.
ಬಳೆ ಪದ್ಮಾವತಿಗೆ ಹೋದರೆ ಯಾವ ದೋಷ ಪರಿಹಾರ ಆಗತ್ತೆ?
ನೀವು ಹೇಳಿದ್ರಲ್ಲ ನೀವು ಬಂಗಾರ ಮಕ್ಕಿ ಹೋಗಿದ್ರಿ ಅಂತ. ಬಂಗಾರ ಮಕ್ಕಿಂದ ಮೇಲೆ ನೀವು ಘಟ್ಟ ಹತ್ತಿ ಮೇಲೆ ಬಂದ್ರೆ ಮೇಲೆ ಆ ಸೇತುವೆ ಸಿಗ್ತದೆ ಅಲ್ಲ, ಅಲ್ಲಿ ಜೋಗ್ ಫಾಲ್ಸಿಗೆ ಹೋಗೋ ಸೇತುವೆ ಇದೆಯಲ್ಲ, ಆ ಸೇತುವೆ ಬಲಕ್ಕೆ ತಗೊಂಡು ಸೀದಾ ಹೋದ್ರೆ ಜೋಗ ನಗರದ ಒಳಗೆ ಪ್ರವೇಶ ಆದ್ರೆ ಅಲ್ಲಿಂದ ಒಳಗಡೆಗೆ ಒಂದು ಮಿಲಿಟರಿ ಬೇಸ್ ಕ್ಯಾಂಪ್ ಇದೆ.
ಹ್ಮ್
ಅಲ್ಲಿಂದ ಒಳಗಡೆ ಹೋಗ್ಬಿಟ್ರೆ ಎಂಟೇ ಕಿಲೋಮೀಟರ್ ದೂರದಲ್ಲಿ ವಡಂಬೈಲು ಪದ್ಮಾವತಿ ದೇವಸ್ಥಾನ ಇರೋದು. ನಿಮಗೆ ಹೋಗೋ ನೀವು ಹೋಗ್ಲಿಲ್ಲ ಅಂತಂದ್ರೆ ನಿಮ್ಗಿನ್ನೂ ಆಕೆ ದರ್ಶನ ಮಾಡ್ತಕ್ಕಂಥ ಸಮಯ ಬಂದಿಲ್ಲ.
ಯೋಗ ಬಂದಿಲ್ಲ, ಸಮಯ ಬಂದಿಲ್ಲ.
ಯೋಗ ಅಂತ ಯಾಕೆ ಹೇಳ್ತೀರಿ? ಯೋಗ ಯಾವಾಗಲೂ ಇರ್ತದೆ, ಸಮಯ ಬಂದಿಲ್ಲ, ಕಾಲ ಬರಬೇಕು.
ಹ್ಮ್
ಹಾಗಾಗಿ ಆ ಕಾಲ ಬಂದಾಗ ಆಗ್ತದೆ. ಮತ್ತೆ ಬಹುಶಃ ಈಗ ಸಿಗಂದೂರಿಗೆ ಹೋಗ್ಬೇಕಾಗಿರ್ತಕ್ಕಂಥ ದಾರಿಗೆ ಮುಂಚೆ ಆದ್ರೆ ಹೊಳೆ ದಾಟಬೇಕಾಗಿತ್ತು, ಲಾಂಚ್ನಲ್ಲಿ ಹಾಕೊಂಡು ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್ ಬಹಳ ಅದ್ಭುತವಾಗಿ.
ಇವತ್ತು ಸೇತುವೆ ಆಗಿದೆ, ಯಾವುದೇ ಸಂದರ್ಭದಲ್ಲಿ ಹೋಗ್ಬೋದು. ಅದ್ಭುತವಾಗಿರ್ತಕ್ಕಂಥ ಒಳ್ಳೆ ಸಾಯಂಕಾಲ ಇನ್ನೇನು ಸೂರ್ಯಾಸ್ತ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಹೋಗಬೇಕು. ಕೆಳಗಡೆ ವಿಶಾಲವಾಗಿರ್ತಕ್ಕಂಥ ನೀಲಿ ನೀರಿನ ರಾಶಿ, ಮೇಲೆ ನೀಲಿ ನೀರಿ ನೀಲಿ ಆಕಾಶ, ಮಧ್ಯದಲ್ಲಿ ಸೇತುವೆ, ಎರಡು ಕಡೆಯಲ್ಲಿ ನಿಯಾನ್ ಬಲ್ಬ್ಗಳು ಹಾಕಿರ್ತಕ್ಕಂಥ ದೀಪದ ಸಾಲು.
<laughs>
ಯಾವುದೋ ಬೇರೆ ದೇಶದಲ್ಲಿದ್ದೇವೆ ಅನ್ಸುತ್ತೆ, ಅದು ಅಷ್ಟು ಚೆನ್ನಾಗಿ ಆಗಿದೆ. ಇರಲಿ, ಇಲ್ಲಿ ಮುಖ್ಯವಾಗಿ ವಡಂಬೈಲು ಪದ್ಮಾವತಿ ದೇವಸ್ಥಾನ ಅಂತ ಹೇಳ್ತಾರೆ.
ಹೌದು.
ಇಲ್ಲಿ ಒಬ್ಬರು ಸಾಧಕರಿದ್ದಾರೆ.
ಹ್ಮ್
ಯಾವ ರೀತಿ ಅಂತಂದ್ರೆ, ನಾನು ಈ ಹಿಂದೆ ಈ ಕ್ಷೇತ್ರ ದರ್ಶನ ನಮ್ಮ ಇದೇ ಸಂಚಿಕೆ ಹಿಂದಿನ ಭಾಗದಲ್ಲಿ ಏನು ಹೇಳಿದ್ದೆ, ಅವರು ಒಂದು ಕಾಲದಲ್ಲಿ ಎಲ್ಲವನ್ನ ತಾತ್ಸಾರ ಮಾಡಿಬಿಟ್ಟಿದ್ರು, ಆರಾಧನೆ ಇತ್ಯಾದಿಗಳನ್ನು ಸರಿಯಾಗಿ ಮಾಡ್ತಿರ್ಲಿಲ್ಲ. ಪೆಟ್ಟು ಬಿದ್ದ ನಂತರದಲ್ಲಿ ಅವರಿಗೆ ವಿಷಯ ಗೊತ್ತಾಗಿ ಆ ನಂತರ ಆರಾಧನೆ ಮುಂದುವರಿಸಿದ್ರು ಅಂತ ಹೇಳಿ ಸನ್ನಿಧಾನ ಅಂತಕ್ಕಂಥದ್ದು ಅತ್ಯಂತ ಜಾಗೃತವಾಗಿರ್ತಕ್ಕಂಥ ಒಂದು ಸ್ಥಾನ. ಇಲ್ಲಿ ಬಳೆಗಳ ಸಮರ್ಪಣೆ ಮಾಡ್ತಕ್ಕಂಥದ್ದು ಇಲ್ಲಿ ವಿಶೇಷ. ಸಾವಿರದ ಅಂದ್ರೆ ಲಕ್ಷಗಟ್ಟಲೆ ಬಳೆಗಳನ್ನು ಅಲ್ಲಿ ಹೋಗಿ ಜನ ಸಮರ್ಪಣೆ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಎಷ್ಟೋ ಸಾರಿ ಏನಾಗ್ಬಿಡುತ್ತೆ ಅಂತಂದ್ರೆ ಇಲ್ಲಿಂದ ತಗೊಂಡೋಗ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥವ್ರು, ಹೌದು ಗಾಜಿನ ಬಳೆಗಳೇನೆ.
ಅದೇ ಗಾಜಿನ ಬಳೆಗಳು. ಹ್ಮ್
ಇನ್ನು ಅವರವರ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಬೆಳ್ಳಿ ಬಂಗಾರದ ಬಳೆಗಳನ್ನು ಕೂಡ ಅರ್ಪಣೆ ಮಾಡಿದವರು ಇದ್ದಾರೆ.
ಹ್ಮ್ ಅಂದ್ರೆ ಸಂಕಲ್ಪ ಮಾಡಿಕೊಂಡು ಬಳೆಯನ್ನೇ ಕೊಡುವಂಥದ್ದ
ಹೌದೌದು, ಬಳೆಗಳನ್ನೇ ಸಂಕಲ್ಪದಲ್ಲಿ ಇಟ್ಟುಕೊಂಡು ಸಂಕಲ್ಪ ಮಾಡಿ ಅದನ್ನೇ ಅಲ್ಲಿ ಅರ್ಪಣೆ ಮಾಡ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಬಳೆ ಪದ್ಮಾವತಿ ಅಂತಲೇ ಹೆಸರು ವಾಸ್ತ.
ಮುಂಚೆನೋ ಅಥವಾ ಆಮೇಲ ಗುರುಗಳೇ?
ಅಂದ್ರೆ ಆರಂಭದಿಂದಲೂ ಅದೇ ಇದ್ದಿದ್ದು, ಮುಂಚೆ ಇದ್ದಿದ್ದು ಅದೇನೆ.
ಅಲ್ಲ, ನಾ ಹೇಳಿದ್ದು
ಕ್ಷೇತ್ರ ಸ್ಥಾನಪಲ್ಲಟ ಆಗೋಕ್ಕಿಂತ ಮೊದಲು ಕೂಡ ಅವರು ಬಳೆ ಸಮರ್ಪಣೆ ಅಂದ್ರೆ ಗ್ರಾಮವಾಗಿತ್ತು, ಈ ನೀರಿನಲ್ಲಿ ಮುಳುಗಡೆ ಆಗೋದಕ್ಕಿಂತ ಮುಂಚೆನೆ ಆರಾಧನೆ ನಡೀತಿದ್ದಂಥ ಜಾಗ ಇತ್ತಲ್ಲ, ಅಲ್ಲಿ ಕೂಡ ಬಳೆಯ ಸಮರ್ಪಣೆ ಇತ್ತು.
ಹ್ಮ್ ಅಲ್ಲ ಗುರುಗಳೇ, ನಾ ಕೇಳಿದ್ದೇನೆಂದ್ರೆ ಬಳೆ ಸಮರ್ಪಣೆಯನ್ನ ಯಾವಾಗ ಮಾಡೋದು?
ಹ್ಮ್
ಸಂಕಲ್ಪ ಮಾಡಿಕೊಂಡಿದ್ದ ತತ್ಕ್ಷಣವಾ ಅಥವಾ ನಮ್ಮ ಸಮಯ ಸಮಸ್ಯೆ ಬಗೆಹರಿದ ನಂತರವಾ?
ಎರಡೂ ರೀತಿಯಲ್ಲಿ ಮಾಡೋಕೆ ಅವಕಾಶ ಇದೆ.
ಹ್ಮ್
ಈಗ ಅಲ್ಲಿ ಹೆಚ್ಚಾಗಿ ವಿಶೇಷವಾಗಿ ಹೋಗ್ತಕ್ಕಂಥದ್ದು ವಿವಾಹ ಸಂಬಂಧ ಸಮಸ್ಯೆಗಳಿಗೆ ಹೆಚ್ಚಾಗಿ ಹೋಗ್ತಾರೆ ಮೊದಲನೇದು.
ಓಹೋ.
ಎರಡನೇದು ಸಂತತಿಗಾಗಿ ಹೋಗ್ತಾರೆ, ವಿದ್ಯೆಗಾಗಿ ಹೋಗ್ತಾರೆ, ಶತ್ರು ಭಯ, ಅದರಲ್ಲೂ ವಿಶೇಷವಾಗಿ ವಾದ ವಿವಾದಗಳ ಇತ್ಯರ್ಥಕ್ಕೆ ಹೆಚ್ಚಿನದಾಗಿ ಹೋಗ್ತಾರೆ. ಅಲ್ಲಿ ಭೂತರಾಜನ ಸನ್ನಿಧಿ ಇದೆ.
ಹ್ಮ್ ಅದೇ ಕೋರ್ಟ್ ಕೇಸ್.
ಹಾಗಾಗಿ ಅದು ಎಲ್ಲ ರೀತಿಯಲ್ಲೂ ಕೂಡ, ಹೌದು, ಕೋರ್ಟ್ ಕೇಸ್ ಅಂತ ಹೇಳಿ ಇತ್ಯಾದಿಗಳಿಗೆಲ್ಲ ಸಂಬಂಧಪಟ್ಟು ಪರಿಹಾರಕ್ಕಾಗಿ ಅಲ್ಲಿ ಹೋಗ್ತಾರೆ.
ಹ್ಮ್
ಅಲ್ಲಿ ಹೋಗಿ ಅಲ್ಲಿದ್ದಂಥ ಅಲ್ಲಿ ಏನು ಆ ಹಿಂದೆ ಇದ್ದಂಥವ್ರು ಏನಿದಾರಲ್ಲ ಅವರೇ ಇವತ್ತು ಸ್ವಲ್ಪ ವಯಸ್ಸಾಗಿದೆ, ಸಾಧಕರಾಗಿ ಒಂದು ಒಂದು ತಪಸ್ವಿ ಜೀವನ ನಡೆಸ್ತಾ ಇದ್ದಾರೆ ಇವತ್ತು. ಅವರಲ್ಲಿ ಹೋಗಿ ವಿಷಯವನ್ನು ಕೇಳಿದಾಗ ಈ ಇಂಥ ಒಂದು ಸಮಸ್ಯೆ ಇದೆ ಅಂತ ಹೇಳಿದಾಗ ಅವರಿಗೆ ದೈವ ಪ್ರೇರಣೆಯಿಂದಾಗಿ ಇಂಥ ರೀತಿಯಲ್ಲಿ ನೀನು ಆಚರಣೆ ಮಾಡು, ಇಂಥ ರೀತಿಯಲ್ಲಿ ಮಾಡು ಅಂತ ಅವರೇ ಸೂಚನೆ ಕೊಡ್ತಾರೆ.
ಹ್ಮ್
ಇಲ್ಲಿಂದ ಮೊದಲೇ ಸಾವಿರಗಟ್ಟಲೆ ಬಳೆ ಹೊತ್ಕೊಂಡು ಹೋಗ್ಬೇಕು ಅಂತಿಲ್ಲ, ಸಾವಿರ ಬಳೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಎಷ್ಟು ರಿಸ್ಕ್ ಇದೆ, ಒಡೆದೋದ್ರೆ ಏನು ಗತಿ ಗಾಜಿನ ಬಳೆಗಳು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅವೆಲ್ಲ ಸ್ವಲ್ಪ ಸಮಸ್ಯೆ ಇದೆ. ಹಾಗಾಗಿ ಒಟ್ಟಿಗೆ ಹೋಗ್ಬೇಕಿದ್ರೆ ಎಲ್ಲ ಹೊತ್ಕೊಂಡು ಹೋಗ್ತಕ್ಕಂಥದ್ದಲ್ಲ, ಒಂದೇ ಸರಿಗೆ ಹೋದೆ ಮುಗಿಸ್ಕೊಂಡೆ ಬಂದೆ ಅಂತಲೂ ಅಲ್ಲ. ಮೊದಲು ಸಂಕಲ್ಪ ಮನಸ್ಸಿನಲ್ಲಿ ತೀರ್ಮಾನ ಮಾಡ್ಕೊಳ್ಬೇಕು, ಕ್ಷೇತ್ರಕ್ಕೆ ಹೋಗಬೇಕು, ಅಲ್ಲಿರೋ ಸಾಧಕರನ್ನು ಕಾಣಬೇಕು, ಅವರಲ್ಲಿ ವಿಷಯ ತಿಳಿಸ್ಬೇಕು, ಅವರು ಹೇಳಿದ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಏನು, ನಾವು ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ಸುಮ್ಮನೆ ಹೋಗಿ ನಾನು ದರ್ಶನ ಮಾಡ್ಕೊಂಡು ಬರ್ತೇನೆ, ಏನು ತಪ್ಪಿಲ್ಲ. ಹೋಗಿ ದರ್ಶನ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ತೀರ್ಥಪ್ರಸಾದ ತಗೊಂಡು ಬರಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಅದೇ ನಾವೇನಾದರೂ ದೋಷ ಪರಿಹಾರ ಉದ್ದೇಶ ಇಟ್ಕೊಂಡು ಹೋಗ್ತೇವೆ ಹೇಳಿ ಆದರೆ ಒಂದೇ ಸರಿಗೆ ಹೋದೆ ಎಲ್ಲ ಮುಗಿಸ್ಕೊಂಡು ಬಂದೆ ಅಂತ ಮಾಡೋದಲ್ಲ. ಮೊದಲು ಹೋಗಬೇಕು, ಹೋಗಿ ಅಲ್ಲಿರ್ತಕ್ಕಂಥ ಕ್ಷೇತ್ರದ ಸಮರ್ಥರು ಯಾರಿರ್ತಾರೆ, ಅದು ನಿರ್ವಹಣೆ ಮಾಡ್ತಕ್ಕಂಥವ್ರು ಅಥವಾ ಯಾರು ಪ್ರಧಾನರಿರ್ತಾರೆ ಅವರಲ್ಲಿ ವಿಷಯವನ್ನು ತಿಳಿಸಬೇಕು. ತಿಳಿಸಿ ನಮ್ಮ ದೋಷ ಪರಿಹಾರಕ್ಕೆ ಬೇಕಾಗಿರ್ತಕ್ಕಂಥ ಮಾರ್ಗವನ್ನು ಅವರಿಂದಲೇ ಕೇಳಿ ತಿಳ್ಕೊಂಡು ಅದರಂತೆ ನಾವು ನೋಡ್ಕೊಳ್ಬೇಕು. ಹಾಗಾಗಿ ಒಟ್ಟಿಗೆ ಹೋದ ಎಲ್ಲ ಮುಗಿಸ್ಕೊಂಡೆ ಒಂದೇ ಸರಿ ಹೋದೆ ಬಂದೆ ಅನ್ನೋದಕ್ಕಿಂತ ವ್ಯವಸ್ಥಿತವಾದ ರೀತಿಯಲ್ಲಿ ಕ್ರಮವತ್ತಾಗಿ ವಿಧಿವತ್ತಾಗಿ ದೋಷ ಪರಿಹಾರ ಕಾರ್ಯಗಳನ್ನು ಸರಿಯಾಗಿ ಆಚರಣೆ ಮಾಡಿಕೊಂಡ ಪಕ್ಷದಲ್ಲಿ ವಿಶೇಷವಾಗಿ ಬಳೆ ಪದ್ಮಾವತಿ ಅಂತ ಹೇಳ್ತಕ್ಕಂಥ ಬಡಂಬೈಲು ಪದ್ಮಾವತಿ ಅಮ್ಮನವರ ಸನ್ನಿಧಾನ ಅಂತಕ್ಕಂಥದ್ದು ಅನೇಕ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಬಹಳ ಯೋಗ್ಯವಾದಂಥ ಸ್ಥಾನ. ಅನೇಕರಿಗೆ ಅನಿಸಬಹುದು, ಹಾಗಾದ್ರೆ ನಾನು ಹೋಗಿ ಮಾಡ್ಕೊಂಡು ಬಂದ ಕೂಡ ಎಲ್ಲದು ಆಗ ಹೋಗಿ ಎಲ್ಲ ಸೆಟ್ಲಾಗ್ಬಿಡ್ತದೆ ಜೀವನ ಅಂತಂದರೆ ಅದು ಎಲ್ಲ ವ್ಯವಸ್ಥಿತವಾಗಿ ಸರಿಯಾದವರು ಇದ್ದಾರೆ ಇವತ್ತಿಗೂ.
ಹ್ಮ್
ಕಾರಣ ಏನಪ್ಪ ಅಂತಂದರೆ, ನಾನು ಆಚಾರ ವಿಚಾರದಲ್ಲಿ ಹೇಳಿದ್ನಲ್ಲ, ಕಾಲ ಬರಬೇಕು.
ಎಲ್ಲದೂ ನಾವು ಮಾಡಿದ ಕೂಡಲೇ ಎಲ್ಲದೂ ಸಹ ಫಸಲು, ಗಿಡ ನೆಟ್ಟು ಕೂಡಲೇ ಫಸಲು ಬರೋದಿಲ್ಲ.
ಹ್ಮ್ ಹ್ಮ್
ಅದು ಮೊದಲು ಮೊಳಕೆ ಹೊಡಿಬೇಕು, ಆ ನಂತರ ಚಿಗುರಬೇಕು, ಆ ನಂತರ ಫಸಲು ಬರ್ತಕ್ಕಂಥದ್ದು. ಹಾಗಾಗಿ ಫಲವನ್ನು ಹೊಂದಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಒಂದು ಕಾಲ ಅಂತಿದೆ. ನಮ್ಮ ಕರ್ಮ ಅಂತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಸಮರ್ಪಣೆಯಾದ ಪಕ್ಷದಲ್ಲಿ ಫಲ ಅಂತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಬಂದೇ ಬರ್ತದೆ. ಪ್ರಯತ್ನ ನಮ್ಮದು.
ಹ್ಮ್ ಖಂಡಿತ ಬಹಳ ವಿಶೇಷವಾದ ಒಂದು ಸನ್ನಿಧಾನ. ವೀಕ್ಷಕರೇ, ಗುರುಗಳು ಹೇಳಿದಂಥ ಮಾತು ನಿಮಗೆ ತಲುಪಿದೆ ಅಂತಂದರೆ ಮನೇಲಿ ಮದುವೆ ಆಗ್ತಿಲ್ಲ, ಮಕ್ಕಳಾಗ್ತಿಲ್ಲ, ಕೋರ್ಟಿನ ಸಮಸ್ಯೆಗಳು, ಈ ರೀತಿಯದ್ದು ಏನೇ ಸಮಸ್ಯೆ ಇದ್ರೂ ಬಳೆ ಪದ್ಮಾವತಿ ಸಾಗರಕ್ಕೆ ಹೋಗಿ ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ.